ರಾಜ್ಯದಲ್ಲಿ ನೂರ ಐವತ್ತು ಕೋಟಿ ಮನಿ ಬಾಂಬ್ ಸದ್ದು ಮಣಿಪಾಡಿ ಆರೋಪಕ್ಕೆ ಪ್ರಿಯಾಂಕರ್ಗೆ ಕೌಂಟರ್ ಯಾವ ಆಸ್ತಿ ಹುಡುಕಿಕೊಡ್ಲಿ ಅಂತ ಸಚಿವರ ಸವಾಲು ಪವಿತ್ರ ರಿಲೀಸ್ ದರ್ಶನ್ಗೆ ಟ್ರಬಲ್ ಪತಿ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದೇ ವಿಜಯಲಕ್ಷ್ಮಿಗೆ ಟೆನ್ಷನ್ ಮತ್ತೆ ಅವಳ ಸಹವಾಸಕ್ಕೆ ಹೋಗದಂತೆ ಆಣೆ ಪ್ರಮಾಣ ರಾಷ್ಟ್ರೀಯ ಅಧ್ಯಕ್ಷೆಗೆ ಪತ್ರವನ್ನು ಬರೆದು ರಾಜ್ಯದ ಅಧ್ಯಕ್ಷ ಬದಲಾವಣೆ ಮಾಡಿಲ್ಲ ಮಾಡ್ತೀವಿ ಅಂತ ಹೇಳಿಲ್ಲ ಇವ್ರು ಯಾರು ಗಾಳಿ ಸುದ್ದಿ ಹಬ್ಬ ಮುಂಬೈ ಹುಟ್ಟುಹಬ್ಬ ಹಿನ್ನೆಲೆ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಆಪ್ತರ ಯಾರಿಗೆ ಯತ್ನಾಳ್ ಟೀಮ್ ಗರಂ ವಿಜೇಂದ್ರ ಜೊತೆ ಹೈಕಮಾಂಡ್ ಮೀಟಿಂಗ್ ರಾಜ್ಯದಲ್ಲಿ ನೂರ ಐವತ್ತು ಕೋಟಿ ಮನಿ ಬಾಂಬ್ ಸದ್ದು ಮಣಿಪಾಡಿ ಆರೋಪಕ್ಕೆ ಪ್ರಿಯಾಂಕರ್ಗೆ ಕೌಂಟರ್ ಯಾವ ಆಸ್ತಿ ಹುಡುಕಿ ಕೊಡಲಿ ಅಂತ ಸಚಿವರ ಸವಾಲು ಪವಿತ್ರ ರಿಲೀಸ್ ದರ್ಶನ್ಗೆ ಟ್ರಬಲ್ ಆ ಪತಿ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದೇ ವಿಜಯಲಕ್ಷ್ಮಿಗೆ ಟೆನ್ಷನ್ ಮತ್ತೆ ಅವಳ ಸಹವಾಸಕ್ಕೆ ಹೋಗದಂತೆ ಆಣೆ ಪ್ರಮಾಣ ರಾಷ್ಟ್ರೀಯ ಅಧ್ಯಕ್ಷಗೆ ಪತ್ರವನ್ನು ಬರೆದು ರಾಜ್ಯದ ಅಧ್ಯಕ್ಷ ಬದಲಾವಣೆ ಮಾಡಿಲ್ಲ ಮಾಡ್ತೀವಂತ ಹೇಳಿಲ್ಲ ಇವ್ರು ಯಾರು ಗಾಳಿ ಸುದ್ದಿ ಹಬ್ಬಿಸ್ತಾ ಇಲ್ಲಿ ಹುಟ್ಟುಹಬ್ಬ ಹಿನ್ನೆಲೆ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಆಪ್ತರಾತ್ ಯಾರಿಗೆ ಯತ್ನಾಳ್ ಟೀಮ್ ಗರಂ ವಿಜೇಂದ್ರ ಜೊತೆ ಹೈಕಮಾಂಡ್ ಮೀಟಿಂಗ್ ನಮಸ್ಕಾರ ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರ್ನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಗೆ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿದೆ ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ನೋಟೆಣಿಸುವುದಕ್ಕೆ ಅದೇ ಹಾಳಾಗಿ ಇಷ್ಟು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾರಣ ಇದೆ ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ಯಾವ್ದು ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ದಲಿತ ಪ್ರಧಾನಿಯಾದಂತ ಇತಿಹಾಸವೇ ಇಲ್ಲ ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇದೆ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ